ಕುಡಿಸನಗೆ ನಿನ್ನ ನಾಮ ರಸವಾ, ಕುಡಿಸನಗೆ ನಿನ್ನ ನಾಮ ರಸವಾ, ಕುಡಿಸನಗೆ ನಿನ್ನ ನಾಮ ರಸವಾ. ಕೊಡಬೇಡ ಅನ್ಯರಸ, ಕೊಡಬೇಡ ಅನ್ಯರಸ, ಹಸಿದಿದ್ದರೂ ಇರುವೆ ಕುಡಿಸನಗೆ ನಿನ್ನ ನಾಮ ರಸವಾ, ಕುಡಿಸನಗೆ ನಿನ್ನ ನಾಮ ರಸವಾ. ಜನರ ಮನ್ನಣೆ ದೃಷ್ಟಿ ಕನಸಿಲಾದರೂ ಬೇಡ, ಜನರ ಮನ್ನಣೆ ದೃಷ್ಟಿ ಕನಸಿಲಾದರೂ ಬೇಡ, ಮನವು ನಿನ್ನಲಿ ಸತತ ನೆಲೆಸಲಿ ಸ್ವಾಮಿ, ಮನವು ನಿನ್ನಲಿ ಸತತ ನೆಲಸಲಿ ಸ್ವಾಮಿ. ತೃಣವನ್ನು ಘನ ಮಲ್ಪ ಅನಿಲ ಮಂದಿರ ವಾಸ, ತೃಣವನ್ನು ಘನ ಮಲ್ಪ ಅನಿಲ ಮಂದಿರ ವಾಸ, ಪ್ರಣತ ಪಾಲಕ ನಿನ್ನ ಮೊರೆ ಹೊಕೆನಯ್ಯ, ಕುಡಿಸನಗೆ ನಿನ್ನ ನಾಮ ರಸವಾ, ಕುಡಿಸನಗೆ ನಿನ್ನ ನಾಮ ರಸವಾ. ಕೊಡಬೇಡ ಅನ್ಯರಸ, ಕೊಡಬೇಡ ಅನ್ಯರಸ, ಹಸಿದಿದ್ದರೂ ಇರುವೆ ಕುಡಿಸನಗೆ ನಿನ್ನ ನಾಮ ರಸವಾ, ಕುಡಿಸನಗೆ ನಿನ್ನ ನಾಮ ರಸವಾ. ನಿಜ ಭಕ್ತ ಪದವಿಯೋ ರುಜವರ್ಗ ಸಂಪೂಜ, ನಿಜ ಭಕ್ತ ಪದವಿಯೋ ರುಜವರ್ಗ ಸಂಪೂಜ, ಅಜ ಜನಕ ಜಗದೀಶ ಗೋಪಾಲ ಬಾಲ, ಅಜ ಜನಕ ಜಗದೀಶ ಗೋಪಾಲ ಬಾಲ. ರುಜನ ದೂರನ ಮಾಡಿ ಮಾಯ ಸೆರೆಯನ್ನು ಬಿಡಿಸಿ, ರುಜನ ದೂರನ ಮಾಡಿ ಮಾಯ ಸೆರೆಯನ್ನು ಬಿಡಿಸಿ, ಕುಜನವು ಸಂಘವು ಕುಜನರ ಸಂಘವು ಎನ್ನತ್ರ ಸುಳಿಯದೆ ಮಾಡು, ಕುಡಿಸನಗೆ ನಿನ್ನ ನಾಮ ರಸವಾ, ಕುಡಿಸನಗೆ ನಿನ್ನ ನಾಮ ರಸವಾ. ಕೊಡಬೇಡ ಅನ್ಯರಸ, ಕೊಡಬೇಡ ಅನ್ಯರಸ, ಹಸಿದಿದ್ದರೂ ಇರುವೆ ಕುಡಿಸನಗೆ ನಿನ್ನ ನಾಮ ರಸವಾ, ಕುಡಿಸನಗೆ ನಿನ್ನ ನಾಮ ರಸವಾ.
ಕೇಳಿಸೋ ನಿನ್ನ ಕತೆ ನೋಡಿಸೋ ತವ ಮೂರ್ತಿ, ಕೇಳಿಸೋ ನಿನ್ನ ಕತೆ, ಕೇಳಿಸೋ ನಿನ್ನ ಕತೆ ನೋಡಿಸೋ ತವ ಮೂರ್ತಿ, ಬಾಳಿಸೋ ಮನ ನಿನ್ನ ಧ್ಯಾನದಲ್ಲಿ, ಬಾಳಿಸೋ ಮನ ನಿನ್ನ ಧ್ಯಾನದಲ್ಲಿ. ಫಾಲಾಕ್ಷ ಸುಖ ಪೂರ್ಣ, ಫಾಲಾಕ್ಷ ಸಖ ಪೂರ್ಣ ಜಯ ಶ ವಿಠಲ, ಫಾಲಾಕ್ಷ ಸಖ ಪೂರ್ಣ ಜಯ ಶ ವಿಠಲ. ಕಾಲಿಗೆ ಬಿದ್ದವ ಕೈ ಹಿಡಿದು ಉದ್ಧರಿಸು, ಕುಡಿಸನಗೆ ನಿನ್ನ ನಾಮರಸವಾ, ಕುಡಿಸನಗೆ ನಿನ್ನ ನಾಮರಸವಾ. ಕೊಡಬೇಡ ಅನ್ಯರಸ, ಕೊಡಬೇಡ ಅನ್ಯರಸ ಹಸಿದಿದ್ದರೂ ಇರುವೆ, ಕುಡಿಸನಗೆ ನಿನ್ನ ನಾಮರಸವಾ, ಕುಡಿಸನಗೆ ನಿನ್ನ ನಾಮರಸವಾ. ಕೇಳಿಸೋ ನಿನ್ನ ಕಥೆ ನೋಡಿಸೋ ತವ ಮೂರ್ತಿ, ಕೇಳಿಸೋ ನಿನ್ನ ಕಥೆ, ಕೇಳಿಸೋ ನಿನ್ನ ಕಥೆ, ಕೇಳಿಸೋ ನಿನ್ನ ಕಥೆ ನೋಡಿಸೋ ತವ ಮೂರ್ತಿ, ಬಾಳಿಸೋ ಮನ ನಿನ್ನ ಧ್ಯಾನದಲ್ಲಿ, ಬಾಳಿಸೋ ಮನ ನಿನ್ನ ಧ್ಯಾನದಲ್ಲಿ. ಫಾಲಾಕ್ಷ ಸಖ ಪೂರ್ಣ ಜಯೇಶ ವಿಠಲ, ಫಾಲಾಕ್ಷ ಸಖ ಪೂರ್ಣ ಜಯೇಶ ವಿಠಲ. ಕಾಲಿಗೆ ಬಿದ್ದವನ ಕೈ ಪಿಡಿದು ಉದ್ಧರಿಸು, ಕುಡಿಸನಗೆ ನಿನ್ನ ನಾಮರಸವಾ, ಕುಡಿಸನಗೆ ನಿನ್ನ ನಾಮರಸವಾ. ಕೊಡಬೇಡ ಅನ್ಯರಸ, ಕೊಡಬೇಡ ಅನ್ಯರಸ, ಕೊಡಬೇಡ ಅನ್ಯರಸ ಹಸಿದಿದ್ದರೂ ಇರುವೆ, ಕೊಡಬೇಡ ಅನ್ಯರಸ ಹಸಿದಿದ್ದರೂ ಇರುವೆ, ಕುಡಿಸನಗೆ ನಿನ್ನ ನಾಮರಸವಾ, ಕುಡಿಸನಗೆ ನಿನ್ನ ನಾಮರಸವಾ, ಕುಡಿಸನಗೆ ನಿನ್ನ ನಾಮರಸವಾ, ಕುಡಿಸನಗೆ ನಿನ್ನ ನಾಮರಸವಾ.